Sir
ಹೇಳಿ ಸರ್, ಯಾವುದದು ಇಂಡಿಕಾನಾ?
sir Indica sir.
Yellow ಬೋರ್ಡಾ?
ಹಾಂ, ಎಲ್ಲ ಬರ್ ಸರ್.
ಸರ್, ಏನು ಬಿಸಿ ಇದ್ರಾ?
ಇಲ್ಲ ಸರ್.
ಏನು ಸೌಂಡ್ ಕೇಳಿಸ್ತಾ ಇತ್ತು?
ಸರ್, ಬಿಗಿ ಇಲ್ಲ ಸರ್. ಹೇಳಿ ಸರ್.
ಓಕೆ, ಯಾವುದು ಮಾಡಲದು?
ಹಾಂ ಸರ್, ಅದು ಎರಡು ಸಾವಿರ ಹದಿನಾರು ಸರ್.
ಓಕೆ, ಎಲ್ ಎಸ್ಸಾ?
ಹಾಂ ಸರ್.
ಓಕೆ, ಎರಡು ಸಾವಿರದ ಹದಿನಾರು. ಓನರ್ ಎಷ್ಟು ಸರ್?
ಸರ್, ನಾನು ಮೂರನೇ ಓನರ್ ಸರ್.
ಮೂರು.
ಹಾಂ ಸರ್.
ನಿಮ್ಮ ಹೆಸರಲ್ಲಿ ಆಗಿದೆಯಲ್ಲ?
ಹಾಂ, ಆಗಿದೆ ಸರ್.
ಮತ್ತು ಆರ್ ಸಿ ಕಾರ್ಡ್ ಹಳೇದೇ ಕಳಿಸಿರ?
ಹೆಸರು ಶರಣಗೌಡ ಅಂತಿಲ್ಲ ಸರ್ ಅದು.
ಅಲ್ಲಲ್ಲ, ಅದು ಎರಡೇನ ಓನರ್ ಎರಡೇನ ಇತ್ತು ಅದರಲ್ಲಿ.
ಹೌದಾ ಸರ್, ಅದು ಬೇರೆ ಕಳಿಸಿರ್ಬೋದು ಸರ್. ಹ್ಞೂ, ಮೂರನೇ ಓನರ್, ಹಾಂ, ಮೂರನೇ ಓನರ್.
ಓಕೆ, ಇರಲಿ ಬಿಡಿ. ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಒಂದು ಐವತ್ತು ಹೊಡಿ ಸರ್.
ಒಂದು ಲಕ್ಷ ಐವತ್ತು ಸಾವಿರ.
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ನೋಡಿರಿ, ಇನ್ನೂ ಎಂಬತ್ತು ಪರ್ಸೆಂಟ್ ಇದಾವೆ.
ನಾಲ್ಕು.
ಹ್ಞೂ ಸರ್.
ಓಕೆ, ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಐತೆ ಸರ್.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಹಾಂ, ಎ ಸಿ ವರ್ಕಿಂಗ್ ಇದೆ ಸರ್.
ಓಕೆ, ಪವರ್ ವಿಂಡೋ ಬರಲ್ಲಲ್ಲ ಇದರಲ್ಲಿ?
ಇಲ್ಲ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಏನಾದ್ರು ಟಚಪ್ಪು ರಿಪೇಂಟ್ ಆಗಿದೆಯಾ?
ಹಾಂ ಸರ್, ಸ್ವಲ್ಪ ಇತ್ತು, ಮುಂದ್ಗಡೆ ಇತ್ತು, ಭಾಳ ಇಲ್ಲ ಸರ್.
ಹ್ಞೂ. ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಪೇಂಟ್, ಇನ್ನೂ ಪೇಂಟ್ ಆಗಿಲ್ಲ ಸರ್.
ಓಕೆ, ಗಾಡಿದು F C, insurance, tax, permit?
ಹ್ಞೂ ಎಲ್ಲ ಸರ್, ಇನ್ಸೂರೆನ್ಸ್ ಮೊನ್ನೆ ಕಟ್ಟಿದ್ದೀನಿ ಸರ್.
ಹ್ಞೂ.
ಇವಾಗ ಒಂದು ಹನ್ನೆ ಹನ್ನೊಂದು ಮತ್ತು ಎರಡು ಮೂರು ಎರಡು ತಿಂಗಳು ಆಯ್ತು ಸರ್ ಹಾಕಿ ಮಾಡಿಸಿ.
ಹ್ಞೂ.
ಪಾಸಿಂಗು ಇನ್ನೂ ಐದು ತಿಂಗಳಿದೆ ಸರ್.
ಹ್ಞೂ.
ಪರ್ಮನೆಂಟ್ ಎಲ್ಲ ಏನೋ ಐದು ವರ್ಷ ತನಕ ಇದೆ ಸರ್.
ಪರ್ಮಿಟ್ ಐದು ವರ್ಷ ಇದೆಯಾ?
ಹಾಂ ಸರ್.
ಟ್ಯಾಕ್ಸು?
ಟ್ಯಾಕ್ಸು ಮೊನ್ನೆನೇ ಕಟ್ಟಿದ್ದೀನಿ ಸರ್.
ಹಾಂ, ಎಷ್ಟು ಬರುತ್ತೆ ಟ್ಯಾಕ್ಸ್ ಇದು ವರ್ಷಕ್ಕೆ?
ಸರ್, ಹದಿನೆಂಟು ನೂರನೇ ಬರ್ಬೋದು ಸರ್.
ಓಕೆ.
ಹಾಂ ಸರ್.
ಈಗ ಅಂದರೆ ಗಾಡಿದು ಏನು ಕೆಲಸ ಇಲ್ಲ?
ಏನಿಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ. ಡೀಸೆಲ್ಲು ಏನು ಬರೋ ಮೈಲೇಜ್ ಈಗ?
ಡೀಸೆಲ್ ಸರ್, ಇಪ್ಪತ್ತು ಇಪ್ಪತ್ತೆರಡು ತನಕ ಬಂತದೆ ಸರ್ ನಮ್ಗೆ.
ಓಕೆ.
ಹಾಂ ಸರ್.
ಗಾಡಿದು ಹಂಗಾರೆ ಖರ್ಚೇನಿಲ್ವಾ ಈಗ?
ಏನಿಲ್ಲ ಸರ್.
ಹ್ಞೂ. ಗಾಡಿ ಮೇಲೆ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ತಗೊಳ್ಬೇಕು, ಹೊಡಿಬೇಕು ಸರ್. ಏನಿಲ್ಲ ಸರ್, ಒಂದು ರೂಪಾಯಿ ಇಲ್ಲ.
ಓಕೆ, ಒರಿಜಿನಲ್ ರೆಕಾರ್ಡ್ಸಲ್ಲಿ ಇದಾವಲ್ಲ?
ಹಾಂ ಸರ್, ಎಲ್ಲ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇಲ್ಲಿ ಜಾಲ ಕ್ರಾಸ್, ಅಬ್ಬಿಗೆರೆ.
Okay, Bengaluru Jalahalli cross.
Abbigere.
Abbigere.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು ಹತ್ತು ಹೇಳಕತ್ತೀನಿ ಸರ್.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ ಸರ್.
ಏನು ಕಡಿಮೆ ಆಗುತ್ತಾ?
ಸರ್, ಒಂದು ಐದು ಕಮ್ಮಿ ಮಾಡೋದು.
ಎಷ್ಟು?
ಒಂದು ಐದು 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 ಸಾವಿರ ಕಮ್ಮಿ ಮಾಡೋದು.
ಒಂದು ಐದು ಕಮ್ಮಿ ಆಗುತ್ತಾ?
ಹಾಂ ಸರ್, ಹಾಂ.
ಓಕೆ, ಒಂದು ಲಕ್ಷ ಫೈನಲ್ ಬಂದರೆ ಕೊಡ್ತೀರಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೇ ನಂಬರ್ ಸರ್.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.